ಅಂದ್ರೆ ನಿಮಗೆ ಸಿನಿಮಾ ಬಹಳ ಅವಶ್ಯಕವಾಗಿತ್ತು ಅಂದ್ರೆ ಇವತ್ತಿಗೂ ಕೂಡ ನಿಮಗೆ ಅವಶ್ಯಕತೆನೆ ಪ್ಲಸ್ ಅವತ್ತಿಗೆ ನಿಮ್ಮ ಒಂದು ಟ್ಯಾಲೆಂಟ್ ನ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ವೇದಿಕೆ ಆಗಿತ್ತು ಬಟ್ ಇವತ್ತು ಇಪ್ಪತ್ತೆಂಟು ವರ್ಷ ನಂತರ ಅಂದ್ರೆ ಕನ್ನಡಿಗರಿಗೆ ಕನ್ನಡ ಸಿನಿಮಾ ವೀಕ್ಷಕರಿಗೆ ನಿಮ್ಮ ಸಿನಿಮಾ ತುಂಬಾ ಅವಶ್ಯಕತೆ ಆಗಿದೆ ಅಂದ್ರೆ ಅದು ಕಂಟಿನ್ಯೂಸ್ ಆಗಿ ಬರ್ತಾ ಇರಬೇಕು ಅನ್ನೋದು ಸೊ ಈ ಬೆಳವಣಿಗೆನ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೇವೆ ಇಪ್ಪತ್ತೆಂಟು ವರ್ಷದಿಂದ ಅವಶ್ಯಕತೆ ಇತ್ತು ಅಂತ ಅಂತವ್ರು ಹೇಳಿದಾಗ ಸಾಕಾಗಿಲ್ವಾ ಅಂತ ಹೇಳ್ತಾರೆ ಅನ್ಕೊಂಡು ಥ್ಯಾಂಕ್ ಯು ಸರ್ ನೀವು ಆ ಪ್ರಶ್ನೆಯಲ್ಲಿ ಆ್ಯಕ್ಚುಲಿ ನೀವು ಸೇ ದಟ್ ಕನ್ನಡದಲ್ಲಿ ಅವಶ್ಯಕತೆ ಇದೆ ನಿಮ್ಮ ಸಿನಿಮಾ ಅಂದಾಗ ಐ ಥಿಂಕ್ ಅಲ್ಲಿ ಐ ಟೇಕ್ ಇಟ್ ಆಸ್ ಅನ್ ಆನರ್ ಆ್ಯಂಡ್ ಅ ಲಾಡ್ ಆಫ್ ರೆಸ್ಪೆಕ್ಟ್ ಫ್ರಮ್ ಎಂಡ್ ಟು ಅರ್ಸ್ ಇದು ಯಾವಾಗ ಎಲ್ಲಿವರೆಗೆ ಇದು ಫೀಲ್ ಆಗುತ್ತೆ ಐ ಥಿಂಕ್ ಯು ಫೀಲ್ ವೆರಿ ಹಂಬಲ್ ಸರ್ ದಟ್ ಇಷ್ಟು ಆಫ್ಟರ್ ಆಲ್ಮೋಸ್ಟ್ ಅಂದರ್ ಟೂ ಇಯರ್ಸ್ ಐ ಕಿಲ್ ಗಿ ತ್ರೀ ಡಿಕೆಟ್ಸ್ ಆ ತ್ರೀ ಡಿ ಅಲ್ಲಿ ಆಲ್ಮೋಸ್ಟ್ ಅರೌಂಡ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಇಯರ್ಸ್ ಹುಚ್ಚ ಆ ಟೈಮಿಂದ ತೊಗೊಳಕಂದ್ರೆ ಫ್ರಮ್ ದೇರ್ ಅನ್ ಅ ಲೀಡ್ ಆ್ಯಕ್ಟರ್ ಆ್ಯಂಡ್ ಐ ಆಮ್ ಹ್ಯಾಪಿ ವಿತ್ ಎಲ್ಲ ಥರ ಒಂದು ಲಿಮಿಟೇಷನ್ಸ್ ಇಟ್ಕೊಂಡು ಕೂಡ ಅಬಲ್ ಟು ಎಂಟರ್ಟೈನ್ ಆ್ಯಂಡ್ ಏನು ಥಿಯೇಟ್ರಿಗೆ ಜನಗಳನ್ನ ಕರ್ಸೋಕ್ಕಾಗಿದೆ ಸೊ ಐ ವೆರಿ ಹ್ಯಾಪಿ ಫಾರ್ ದಟ್ ಆ್ಯಂಡ್ ಇದೆಲ್ಲ ಒಂದು ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು ಸರ್ ಇದೆಲ್ಲ ನಮ್ಮ ಯಾ ಸೂಪರ್ ಸ್ಟಾರ್ಡಮ್ ಸ್ಟಾರ್ಟಮ್ ಅಂತ ನೀವೇನೇ ಕರೆಯೋಕೋದ್ರೂ ಫಾರ್ ಮೀ ಇಟ್ಸ್ ಜಸ್ಟ್ ಅ ಮೆಸ್ ಐ ಡೋಂಟ್ ಬಿಲೀವ್ ಇನ್ ನಾಲ್ ದಟ್ ಐ ಬಿಲೀವ್ ದಟ್ ಸಿನ್ಮಾ ನಿಮ್ಮನ್ನು ಕೈ ಹಿಡಿಯುತ್ತೆ ಕೈ ಮೇಲೆ ಒಂದು ಜಾಗ ಇರುತ್ತೆ ಸೊ ಜನಗಳು ನಿಮ್ಮ ಸಿನಿಮಾ ಕಾಯ್ತಾರೆ ಅಂದಾಗ ಐ ಥಿಂಕ್ ಇಟ್ ಇಸ್ ದ ಬೆಸ್ಟ್ ಥಿಂಗ್ ಯು ಕ್ಯಾನ್ ಡೂ ಜಸ್ಟ್ ವೇಕಪ್ ಆ್ಯಂಡ್ ಹೋಗಿ ಸಿನ್ಮಾ ಮಾಡೋದು ಅಷ್ಟೇ ನನಗೆ ಗೊತ್ತಿರೋದು ಆ್ಯಂಡ್ ಇಟ್ ಈಸ್ ಇವಾಗ ಮೊನ್ನೆ ಎಸ್ಪೆಷಲಿ ನಾನು ಹೋರಾಯನ್ ಮಾಲ್ ಹತ್ರ ಒಂದು ಶೋ ಮಾಡಿ ಇವೆಂಟ್ ಮಾಡ್ತಾರೆ ಇವೆಂಟ್ ಮಾಡಿದಾಗ ಅಲ್ಲಿ ಹೋದಾಗ ಐತೆ ಎರಡು ಬಿ ಕ್ರೌಡ್ ಅಷ್ಟು ಕ್ರೌಡ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಆಮ್ ಆಮ್ ಬಿಂಗ್ ವೆರಿ ಥಿಂಗ್ ಆಮ್ ನಾಟ್ ಬಿಂಗ್ ಮಾಡೆಸ್ಟ್ ಯು ಆ ಥರ ಕ್ರೌಡ್ ಹೊರಯನ್ ಹತ್ರ ನಾನು ನೋಡಿಲ್ಲ ಯಾವತ್ತು ಓನರ್ ಬಂದು ಮಾತಾಡಬೇಕಾದ್ರೆ ಅವರು ಹೆದರಿದ್ರು ಬಿಕಾಸ್ ಪ್ರೋಟೋಕಾಲ್ ಅಷ್ಟು ಅರೇಂಜ್ ಮಾಡಿರಲಿಲ್ಲ ಅಷ್ಟು ಕ್ರೌಡಿಗೆ ರೆಡಿ ಇರಲಿಲ್ಲ ಅಂದಾಗ ನನ್ನ ತಲೆಗೆ ಬಂದಿದ್ದು ಐ ಆಮ್ ಕಮಿಂಗ್ ಆಫ್ಟರ್ ಟು ಆ್ಯಂಡ್ ಹಾಫ್ ಇಯರ್ಸ್ ಈ ಎರಡೂವರೆ ವರ್ಷದಲ್ಲಿ ಎಂತೆಂಥ ಸಿನಿಮಾ ಬಂದಿದೆ ಎಷ್ಟು ಸೀರೀಸ್ ಬಂದಿದೆ ಓ ಟಿ ಟಿಯಲ್ಲಿ ಎಷ್ಟು ಬಂದಿದೆ ಇಟ್ ಈಸ್ ನಾಟ್ ಇಟ್ ಈಸ್ ನಾಟ್ ರಿಕ್ವೈರ್ಡ್ ದಟ್ ಜನ ನಿಮ್ಮನ್ನು ಮರ್ತಿಲ್ಲ ಅನ್ನೋದಿರ್ಬೋದು ಬಟ್ ಈ ಮರ್ಟಿಕ ಎಲ್ಲರೂ ಬಂದು ಕ್ರೇಜ್ ಇಟ್ಕೊಂಡು ಬರಬೇಕು ಅನ್ನೋ ಅವಶ್ಯಕತೆ ಅಲ್ಲ ದಟ್ ಓನ್ಲಿ ಮೇಡ್ ಮೀ ಫೀಲ್ ಒಂಥರ ನನಗೆ ನನಗೆ ಒಂದು ಅವತ್ತೊಂದು ಗಿಲ್ಟ್ ಬಂದಿದ್ದಂತೂ ಸತ್ಯ ದಟ್ ಡಿಲೆ ಆಯ್ತಲ್ಲ ಸಿನ್ಮಾ ಅಂದ್ಬಿಟ್ಟು ದೋ ದೇರ್ ಹಂಡ್ರೆಡ್ ಹಣ ರೀಸನ್ಸ್ ಇದೆ ಅದಕ್ಕೆ ನಾನು ಕಾಣಲ್ಲ ಬಟ್ ಸ್ಟಿಲ್ ಐ ಫೆಲ್ಟ್ ಲೈಕ್ ದಟ್ ಆ್ಯಂಡ್ ಇಟ್ ವಾಸ್ ವೆರಿ ಓವರ್ ವೆಲ್ಮಿಂಗ್ ಟು ಸೀ ದಟ್ ಈ ನನ್ನ ನನ್ನ ಜಾಗದಲ್ಲಿದ್ದರೆ ಪ್ರಾಬಬ್ಲಿ ನಾನು ಏನು ಹೇಳ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗುತ್ತೆ ಯೂನೋ ಟು ಸೀ ದಟ್ ಕೈಂಡ್ ಆಫ್ ಲವ್ ಆ್ಯಂಡ್ ಸ್ಕ್ರೀಮಿಂಗ್ ಎಲ್ಲಿಂಗ್ ಸರ್ ನಾನು ನಿನ್ನೆ ಮೊನ್ನೆ ಒಂದು ಎರಡು ವಾರದ ಹಿಂದೆ ಯಾವುದೋ ದೊಡ್ಡ ಸಿನಿಮಾ ಕೊಟ್ಟು ವೇದಿಕೆ ಹತ್ತಿಲ್ಲ ಎರಡೂವರೆ ವರ್ಷ ಆಯಿತು ಕರೆಕ್ಟ್ ಬಟ್ ಅದಾದ್ಮೇಲೆ ಬಂದಾಗ ಇಟ್ ಇಸ್ ವೆರಿ ಟಚಿಂಗ್ ಇಟ್ ಈಸ್ ಇಟ್ಸ್ ಎ ಗಿಫ್ಟ್ ಸರ್ ಅದೇ ಹೇಳಿದ್ರೆ ಸಿನಿಮಾ ಲೇಟ್ ಆಗ್ಲಿಕ್ಕೆ ತಾಯಿ ಊಟ ಹಾಕ್ಬೇಕಲ್ಲ ಅದ್ರಲ್ಲಿ ಖಾರ ಎಷ್ಟು ಏನ್ ಅಡಿಗೆ ಮಾಡಿ ನೋಡಲ್ಲ ಸರ್ ಅಮ್ಮನ್ ಊಟ ಅಮ್ಮನ ಊಟ ಮನೆಗೆ ಹೋಗ್ತಾ ಇರ್ತೀವಿ ಅದಕ್ಕೆ ಕಾರಣ ಬೇಕಾಗಿಲ್ಲ ಅಥವಾ ಏನ್ ಅಡಿಗೆ ಅಂತ ಕೇಳಿ ನಮ್ಮ ಅಮ್ಮನ ಊಟ ಡಿಪೆಂಡ್ ಕರೆಕ್ಟ್ ಜನ ನಿಮ್ ಮನ್ಸಲ್ಲಿ ಅವ್ರ ಮನ್ಸಲ್ಲಿ ಒಂದ್ ಸ್ಥಾನ ಕೊಟ್ಟು ಇಂಡಸ್ಟ್ರಿ ಒಂದ್ ಸ್ಥಾನ ಕೊಟ್ಟಿದ್ಮೇಲೆ ಅದೊಂದು ಅದೇ ತರ